ನಮಸ್ಕಾರ ಸ್ನೇಹಿತರೆ, ಇಂದು ನಾವು ಮಾತಾಡೋಕ್ಕೆ ಹೊರಟಿರುವ ಕತೆ ಮಾನವನ ಇತಿಹಾಸದಲ್ಲೇ ಅತಿ ಪ್ರಸಿದ್ಧವಾದ ಆದರೆ ಅತ್ಯಂತ ದುರಂತ ಅಂತ್ಯ ಕಂಡ ಒಂದು ಹಡಗಿನ ಕತೆ. ಅದು ಯಾವ ಹಡಗಪ್ಪ ಅಂತಂದರೆ RMS Titanic. ಈ ಕತೆ ಕೇವಲ ಒಂದು ಹಡಗಿನ ಕಥೆಯಲ್ಲ, ಇದು ಮಾನವನ ಅಹಂಕಾರ, ತಂತ್ರಜ್ಞಾನ, ಕನಸಿನ ಮತ್ತು ಪ್ರಕೃತಿಯ ಶಕ್ತಿಗಳ ಕತೆ. 1909ರಲ್ಲಿ ಬ್ರಿಟನ್ನ ಬೆಲ್ಫಾಸ್ಟ್ ನಗರದ ಐರ್ಲೆಂಡ್ ಅಂಡ್ ವುಲ್ಫ್ ಕಂಪನಿಯಲ್ಲಿ ಟೈಟಾನಿಕ್ ಹಡಗಿನ ನಿರ್ಮಾಣ ಸಹ ಪ್ರಾರಂಭವಾಗಿತ್ತು. ಈ ಹಡಗನ್ನು ವೈಟ್ ಸ್ಟಾರ್ ಲೈನ್ ಎಂಬ ದೊಡ್ಡ ಹಡಗು ಕಂಪನಿಯು ನಿರ್ಮಿಸುತ್ತಿತ್ತು ಎಂದು ಹೇಳ್ಬೋದು. ಆ ಕಾಲದಲ್ಲೇ ಮಾನವನ ಇತಿಹಾಸದಲ್ಲೇ ಅತಿ ದೊಡ್ಡ ಹಡಗು ಎಂದರೆ ಅದು ಟೈಟಾನಿಕ್ ಹಡಗು. ಸುಮಾರು 269 ಮೀಟರ್ ಉದ್ದ ಇದ್ದು 53 ಮೀಟರ್ ಎತ್ತರವೂ ಸಹ ಇತ್ತು. ನಂತರ 46,000 ಟನ್ ತೂಕ ಸಹ ಹೊರುವಂಥ ಕೆಪಾಸಿಟಿ ಇತ್ತು ಅಂತಲೇ ಹೇಳ್ಬೋದು. ಹಡಗಿನ ಒಳಭಾಗದಲ್ಲಿ ಭರ್ಜರಿ ರೆಸ್ಟೋರೆಂಟ್, ನೃತ್ಯ ಸಭಾಂಗಣ, ಪುಸ್ತಕಾಲಯ, ಈಜುಕೊಳ ಹಾಗೂ ಅದ್ಭುತ ಗ್ರ್ಯಾಂಡ್ ಕೇರ್ ಸಿಸ್ಟಮ್ ಸಹ ಇದ್ದವು ಅಂತ ಹೇಳ್ಬೋದು. ಟೈಟಾನಿಕ್ನಲ್ಲಿ ಒಟ್ಟಾರೆ 2,224 ಜನ ಪ್ರಯಾಣಿಸುತ್ತಿದ್ದರು. ಇದರಲ್ಲಿ ಮೊದಲನೆಯ ತರಗತಿ, ಎರಡನೆಯ ತರಗತಿ ಮತ್ತು ಮೂರನೆಯ ತರಗತಿ ಜನರ ವಿಭಜನೆ ಸಹ ಇರಿಸಲಾಗಿತ್ತು. ಮೊದಲನೆಯ ತರಗತಿಯಲ್ಲಿ ಆ ಕಾಲದ ಶ್ರೀಮಂತರು, ಉದ್ಯಮಿಗಳು ಮತ್ತು ಸಾಮಾಜಿಕ ನಾಯಕರಿದ್ದರು. ಒಟ್ಟಾರೆ ಟೈಟಾನಿಕ್ನ ಇಂಜಿನ್ ಕೆಪಾಸಿಟಿಗೆ ಬಂದರೆ, ಇಂಜಿನ್ ಕೆಪಾಸಿಟಿ ಅತ್ಯಂತ ಅದ್ಭುತವಾದ ಶಕ್ತಿಯನ್ನು ಸಹ ಹೊಂದಿತ್ತು. ಹಡಗಿನಲ್ಲಿ ಮೂರು ದೊಡ್ಡ ಪ್ರೊಪೆಲ್ಲರ್ಗಳು ಸಹ ಇದ್ದವು. ಹಡಗಿನ ನಾಲ್ಕು ಚಿಹ್ನೆಗಳಲ್ಲಿ ಮೂರು ಮಾತ್ರ ನಿಜವಾದವು ಅಂತಲೇ ಹೇಳ್ಬೋದು. ಮತ್ತು ಈ ನಾಲ್ಕನೆಯದು ಏನಪ್ಪ ಅಂತಂದರೆ, ಅಹಂಕಾರಕ್ಕಾಗಿ ಹಡಗು ಭವ್ಯವಾಗಿ ಕಾಣಲು ಮಾತ್ರ ನಿರ್ಮಿಸಲಾಯಿತು. ಹಡಗಿನ ವಿನ್ಯಾಸ ಎಷ್ಟು ಸಂಪೂರ್ಣವಾಗಿತ್ತೆಂದರೆ ಅದನ್ನು ಮುನಿಯದ ಹಡಗು ಅಂತಲೇ ಹೆಸರಿಟ್ಟಿದ್ರು. ಈ ಮುನಿಯದ ಹಡಗು ಅಂದರೆ ಏನಪ್ಪ ಅಂತಂದರೆ, ನೀವು ಆ ದೇವರನ್ನೇ ಕರೆದರೂ ಸಹ ಈ ಹಡಗು ಮುಳುಗುವುದಿಲ್ಲ ಅಂತ ಹೇಳ್ತಾ ಇರ್ತಾರೆ. ಆದರೆ ಪ್ರಕೃತಿಯ ಮುಂದೆ ಮನುಷ್ಯನ ಮಾತು ಎಷ್ಟು ಅಲ್ಪವೋ ಎಂದು ಅತಿ ಬೇಗನೆ ಸ್ಪಷ್ಟವಾಯಿತು ಅಂತಲೇ ಹೇಳ್ಬೋದು. ನಂತರ 1912 ಏಪ್ರಿಲ್ 10ರಂದು ಟೈಟಾನಿಕ್ ಸೌತ್ಹ್ಯಾಂಪ್ಟನ್ನಿಂದ ನ್ಯೂಯಾರ್ಕ್ ಕಡೆ ತನ್ನ ಮೊದಲನೆಯ ಪ್ರಯಾಣ ಆರಂಭಿಸಿತು. ಹಡಗು ಹೋಗ್ಬೇಕಾದ್ರೆ ಫ್ರಾನ್ಸ್ ಮತ್ತು ಕ್ವೀನ್ ಟೌನ್ ಕಡೆ ನಿಲ್ಲಿಸಿದ್ರು ಅಂತ ಸಹ ಹೇಳ್ಬೋದು. ಆಮೇಲೆ ಅಟ್ಲಾಂಟಿಕ್ ಸಮುದ್ರದ ಅಗಾಧ ನೀಲಿಯ ಕಡೆ ಪ್ರಯಾಣ ಮುಂದುವರಿಸುತ್ತದೆ. ಪ್ರಾರಂಭದ ದಿನಗಳು ಬಹಳ ಸುಂದರವಾಗಿದ್ದವು ಅಂತಲೇ ಹೇಳ್ಬೋದು. ಹಡಗಿನಲ್ಲಿರುವ ಜನರು ಉತ್ಸಾಹದಿಂದ ತುಂಬಿದರು. ಸಂಗೀತ, ಊಟ, ನೃತ್ಯ, ಸಂಭ್ರಮ ಎಲ್ಲವೂ ನಡೆಯುತ್ತಿತ್ತು. ಪ್ರತಿಯೊಬ್ಬರಿಗೂ ಇದು ಕನಸಿನ ಪ್ರಯಾಣವಾಗಿತ್ತು. ಆದರೆ ಹಡಗು ಅಟ್ಲಾಂಟಿಕ್ ಸಮುದ್ರದ ಮಧ್ಯೆ ಬಂದ ನಂತರ ಹಿಮಗಡ್ಡೆಗಳ ಪ್ರದೇಶವನ್ನು ಸಹ ಪ್ರವೇಶಿಸಿತು. ಬಹಳ ಹಡಗುಗಳು ಆ ದಿನ ಹಿಮಗಡ್ಡೆಗಳ ಎಚ್ಚರಿಕೆಯು ಸಹ ಟೈಟಾನಿಕ್ಗೆ ಕಳುಹಿಸಿದ್ದವು ಅಂತಲೇ ಹೇಳ್ಬೋದು. ಆದರೆ ಹಡಗಿನ ಕ್ಯಾಪ್ಟನ್ ಆ ಎಚ್ಚರಿಕೆಗಳನ್ನು ಗಂಭೀರವಾಗಿ ತೆಗೆದುಕೊಂಡಿರಲಿಲ್ಲ. ಆದರೆ ಅವರು ಟೈಟಾನಿಕ್ ಮುಳುಗುವುದಿಲ್ಲ ಅಂತ ಇರ್ತಾರೆ. 1912 ಏಪ್ರಿಲ್ 14ರಂದು ರಾತ್ರಿ 11:40ಕ್ಕೆ ಹಡಗಿನ ಮುಂಭಾಗದಿಂದ ಕೆಲಸಗಾರರು ಏಕಾಏಕಿ ಕೂಗ್ತಾರೆ. ಆಗ ಕ್ಯಾಪ್ಟನ್ ತಕ್ಷಣ ಇಂಜಿನ್ಗಳನ್ನು ನಿಲ್ಲಿಸಲು ಆದೇಶಿಸುತ್ತಾರೆ. ಆದರೆ ಅವರು ಹೇಳೋದು ಬಹಳ ತಡವಾಗಿತ್ತು. ಟೈಟಾನಿಕ್ನ ಬಲಭಾಗ ಭೀಕರ ವೇಗದಲ್ಲಿ ಹಿಮಗಡ್ಡೆಗೆ ಡಿಕ್ಕಿ ಹೊಡೆದಿತ್ತು. ಹಡಗಿನ ಅಡಿಭಾಗದಲ್ಲಿ ಲೋಹದ ಬಾರ್ಗಳು ತಕ್ಷಣವೇ ಗೋಚರಿಸಿದವು ಮತ್ತು ಸಮುದ್ರದ ನೀರು ಒಳಬರಲು ಪ್ರಾರಂಭಿಸಿದವು. ನಂತರ ಹಡಗು ನೀರಿನಲ್ಲೇ ಮುಳುಗತೊಡಗಿತು. ಆದರೆ ಮೊದಲಿಗೆ ಯಾರೂ ನಂಬಲಿಲ್ಲ. ಇದು ಟೈಟಾನಿಕ್, ಇದು ಮುಳುಗುವುದು ಹೇಗೆ ಅಂತ ಅನ್ಕೊಂತಾರೆ. ಕೆಲವೇ ಕ್ಷಣಗಳಲ್ಲಿ ಇಂಜಿನಿಯರ್ಗಳು ನೀರನ್ನು ತಡೆಯಲು ಪ್ರಯತ್ನಿಸುತ್ತಾರೆ. ಆದರೆ ಅಲ್ಲಿ ಆಗಾಗಲೇ ಸಮಯ ಕಳೆದು ಹೋಗಿರ್ತದೆ. ಕ್ಯಾಪ್ಟನ್ ತುರ್ತು ಆಜ್ಞೆ ನೀಡ್ತಾರೆ, ಲೈಫ್ ಬೋಟ್ಗಳನ್ನು ಸಿದ್ಧಪಡಿಸಿ ಅಂತ. ಆದರೆ ದೊಡ್ಡ ದುರಂತ ಏನಪ್ಪಾ ಅಂತಂದರೆ ಟೈಟಾನಿಕ್ನಲ್ಲಿ ಸಾಕಷ್ಟು ಲೈಫ್ ಬೋಟ್ಗಳು ಸಹ ಇರಲಿಲ್ಲ. ಮತ್ತಷ್ಟು ದುಃಖದ ವಿಷಯವೇನೆಂದರೆ ಕೆಲ ಲೈಫ್ ಬೋಟ್ಗಳು ಅರ್ಧ ಖಾಲಿಯಾಗೇ ಹೊರಟು ಹೋಗಿರ್ತವೆ. ಬೆಳಗ್ಗೆ 2:20ಕ್ಕೆ ಟೈಟಾನಿಕ್ ಸಂಪೂರ್ಣವಾಗಿ ಮುಳುಗ್ತದೆ. ಅಟ್ಲಾಂಟಿಕ್ ಸಮುದ್ರದ ತಾಪಮಾನ ಅದೆಷ್ಟು ಕಡಿಮೆ ಇತ್ತೆಂದರೆ ಕೆಲ ನಿಮಿಷಗಳಲ್ಲಿ ಅನೇಕರು ಮೃತಪಡ್ತಾರೆ. ಅಲ್ಲಿ ಜೀವಂತವಾಗಿ ಉಳಿದವರು 705 ಜನರು ಮಾತ್ರ ಬದುಕುಳಿತಾರೆ. 1500ಕ್ಕೂ ಹೆಚ್ಚು ಜನರು ಸಮುದ್ರದ ಅಡಿಯಲ್ಲೇ ಶಾಶ್ವತ ನಿದ್ರೆಗೆ ಹೋಗುತ್ತಾರೆ. ಟೈಟಾನಿಕ್ ಮುಳುಗಿದ ನಂತರ ಸುಮಾರು 2 ಗಂಟೆಗಳ ಬಳಿಕ ಕಾರ್ಪೇಥಿಯನ್ ಎಂಬ ಹಡಗು ಅಲ್ಲಿಗೆ ತಲುಪ್ತದೆ. ಈ ದುರಂತದ ಬಳಿಕ ಬ್ರಿಟನ್ ಮತ್ತು ಅಮೆರಿಕ ಸರ್ಕಾರ ದೊಡ್ಡ ತನಿಖೆ ನಡೆಸ್ತದೆ. ಹಡಗಿನ ಲೈಫ್ ಬೋಟ್ಗಳ ವ್ಯವಸ್ಥೆ ಮತ್ತು ಹಿಮಗಡ್ಡೆಗಳ ಎಚ್ಚರಿಕೆ ವ್ಯವಸ್ಥೆ ಮತ್ತು ನ್ಯಾವಿಗೇಷನ್ ನಿಯಮಗಳಲ್ಲಿ ದೊಡ್ಡ ಬದಲಾವಣೆಯೂ ಸಹ ಮಾಡ್ತಾರೆ. ಬಹಳ ವರ್ಷಗಳ ಕಾಲ ಟೈಟಾನಿಕ್ ಎಲ್ಲಿ ಮುಳುಗಿತು ಎಂದು ಯಾರಿಗೂ ಸಹ ಗೊತ್ತಿರಲ್ಲ. ಆದರೆ 1985ರಲ್ಲಿ ಸಮುದ್ರದ ವಿಜ್ಞಾನಿ ಡಾಕ್ಟರ್ ರಾಬರ್ಟ್ ಬಾರ್ಲಾರ್ಡ್ ಅವರು ಟೈಟಾನಿಕ್ನ ಅನ್ವೇಷಣೆಗೆ ಅಂತ ಹೋಗ್ತಾರೆ. ಟೈಟಾನಿಕ್ ಸಮುದ್ರದ ಅಡಿಯಿಂದ ಸುಮಾರು 3800 ಮೀಟರ್ ಆಳದಲ್ಲಿ ಪತ್ತೆ ಹಚ್ತಾರೆ. ಹಡಗಿನ ಅವಶೇಷಗಳು ಇನ್ನೂ ಅಲ್ಲೇ ಅಟ್ಲಾಂಟಿಕ್ ಸಮುದ್ರದಲ್ಲೇ ಮೌನವಾಗಿ ಬಿದ್ದಿವೆ. ಇದು ಇತಿಹಾಸದ ಸ್ಮಾರಕವಾಗಿ ಸಹ ಉಳಿದಿದೆ. ಟೈಟಾನಿಕ್ ಕತೆ ಅನೇಕ ಪುಸ್ತಕಗಳಲ್ಲಿ, ಹಾಡುಗಳಲ್ಲಿ ಮತ್ತು ಸಿನಿಮಾದ ರೂಪದಲ್ಲಿಯೂ ಮೂಡಿಬಂದಿವೆ. ಅದರಲ್ಲೂ 1997ರಲ್ಲಿ ಟೈಟಾನಿಕ್, ಜೇಮ್ಸ್ ಕ್ಯಾಮರಾನ್ ನಿರ್ದೇಶನದ ಈ ಸಿನಿಮಾ ವಿಶ್ವ ಪ್ರಸಿದ್ಧಿಯೂ ಆಗಿತ್ತು. ಈ ಸಿನಿಮಾ ಕೇವಲ ಪ್ರೇಮ ಕಥೆಯಲ್ಲ, ಅದು ಮಾನವ ಅಹಂಕಾರ ಮತ್ತು ಪ್ರಕೃತಿಯ ಶಕ್ತಿ ನಡುವಿನ ಹೋರಾಟದ ಚಿಹ್ನೆಯಾಗಿದೆ. ಟೈಟಾನಿಕ್ ಕತೆ ನಮಗೆ ಕೆಲವು ಪಾಠಗಳನ್ನು ಸಹ ಕಲಿಸುತ್ತದೆ. ಅದೇನಪ್ಪ ಅಂತ ಅಂದರೆ, ಯಾವ ತಂತ್ರಜ್ಞಾನ ಎಷ್ಟೇ ಬಲವಾದರೂ ಪ್ರಕೃತಿಯ ಮುಂದೆ ಅದು ಅಲ್ಪ. ಅಹಂಕಾರ ಮಾನವನ ಶತ್ರು ಮತ್ತು ಭದ್ರತೆ ಮತ್ತು ಎಚ್ಚರಿಕೆ ಯಾವಾಗಲೂ ಮೊದಲ ಆದ್ಯತೆ ಕೊಡಬೇಕು. ಮಾನವ ಜೀವನದ ಮೌಲ್ಯ ಅಮೂಲ್ಯ ಅಂತ ಹೇಳ್ಬೋದು. ಇದು ಟೈಟಾನಿಕ್ ಹಡಗಿನ ನಿಜವಾದ ಕತೆ ಸ್ನೇಹಿತರೆ. ಇದು ಸಿನಿಮಾದ ಕನಸಿನ ಆರಂಭದ ಪ್ರಯಾಣ. ಅಹಂಕಾರ, ಉತ್ಸಾಹದಿಂದ ತುಂಬಿದ ಮಾನವ ಸೃಷ್ಟಿ, ಆದರೆ ಪ್ರಕೃತಿಯ ಕೋಪದಲ್ಲಿ ಮುಳುಗಿದ ದುರಂತ. ಟೈಟಾನಿಕ್ ಮುಳುಗಿದರೂ ಅದರ ಕತೆ ಇಂದಿಗೂ ಜೀವಂತವಾಗಿದೆ. ಪ್ರತಿಯೊಬ್ಬರ ಹೃದಯದಲ್ಲಿಯೂ ಪಾಠವಾಗಿ, ಎಚ್ಚರಿಕೆಯಾಗಿಯೂ ಇತಿಹಾಸದಲ್ಲಿಯೂ ಇದೆ. ಈ ರೀತಿ ಇತಿಹಾಸದ ಕತೆಗಳು ಕೇಳಲು ಲೈಕ್, ಶೇರ್, ಕಮೆಂಟ್ ಮಾಡಿ. ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂತಂದರೆ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ. Thank you for watching, guys.